ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖವೇ ಅಂತ ಹೇಳಿ. ಹಂಗೆ ಇಂಥ ಒಂದು ದೊಡ್ಡ ಭಕ್ತಿ ಸಾಗರದಲ್ಲಿ ಶ್ರೀಗಳು, ವಿಧುಶೇಖರ ಶ್ರೀಗಳು ಏನು ನಮಗೆ ಪ್ರವಚನ ಮಾಡಿದ್ದಾರೆ, ಅದನ್ನ ಕೇಳಿ ಆಲಿಸಿ ನಮ್ಮ ಬದುಕಿನಲ್ಲಿ ಮನಗೊಂಡು ನಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಪಡ್ಕೊಳ್ಳಿಕ್ಕೆ ನಿಮ್ಮ ಜೊತೆ ನಾನು ಕೂಡ ಭಾಗಿಯಾಗಿದ್ದೀನಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಎಂಥ ಸಂದರ್ಭ ಇದು. ನಮ್ಮ ಶೃಂಗೇರಿ ಭಾರತೀ ಶ್ರೀಗಳು ಇವತ್ತು 50 ವರ್ಷಗಳು ತುಂಬಿ ಸಮಾಜಕ್ಕೆ ಧರ್ಮವನ್ನು ಉಳಿಸಲಿಕ್ಕೆ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿ 36ನೇ ಒಂದು ಪೀಠದ ಅಧ್ಯಕ್ಷರಾಗಿ ಇವತ್ತು ನಮ್ಮೆಲ್ಲರೂ ಕೂಡ ಒಂದು ದೇವರ ರೂಪದಲ್ಲಿ ಕಾಣ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಾವೆಲ್ಲ ಕೂಡ ಹಿಂದೆ ಶಂಕರಾಚಾರ್ಯನ ಅವರಲ್ಲಿ ನಾವೆಲ್ಲ ಕಾಣ್ತಾ ಇದ್ದೇವೆ. ಇವತ್ತು ವಿಧುಶೇಖರ ಶ್ರೀಗಳು ಅವರು ಕೂಡ ಇವತ್ತು ಇಡೀ ದೇಶವನ್ನ ಸುತ್ತಿ ನಮ್ಮೆಲ್ಲರೂ ಕೂಡ ನಮ್ಮ ನಮ್ಮ ಧರ್ಮವನ್ನ ಕಾಪಾಡಲಿಕ್ಕೆ ಮಾರ್ಗದರ್ಶನವನ್ನ ಇವತ್ತು ನಾವು ಕಾಣ್ತಾ ಇದ್ದೇವೆ. ನನಗೆ ಶಾಲೆಯಲ್ಲಿ ಒಂದು ಮಾತು ನನಗೆ ಹೇಳ್ಕೊಟ್ಟ ಶ್ಲೋಕ ನನಗೆ ನೆನಪು ಬರ್ತೀವಿ ಬಂದ ತಕ್ಷಣ, ವಿದ್ಯೆ ದದಾತಿ ವಿನಯಂ ವಿನಯಂ ಯಾತ್ ಪಾತತ್ವಾಂ ಪಾತತ್ವಾಂ ಧನ ಆಪ್ನೋತಿ ಧನಾತಿ ಧರ್ಮಂ ತತಂ ಸುಖಂ. ಮನುಷ್ಯನಿಗೆ ವಿದ್ಯೆ ಇದ್ದರೆ ವಿನಯ ಇರ್ತದೆ, ವಿನಯ ಇದ್ದರೆ ಯೋಗ್ಯತೆ ಬರ್ತದೆ, ಯೋಗ್ಯತೆಯಿಂದ ಹಣ, ಹಣದಿಂದ ಧರ್ಮ, ಧರ್ಮದಿಂದ ಸುಖ. ಹಾಗೆ ಇವತ್ತೆಲ್ಲ ನಾವೆಲ್ಲ ಸುಖವನ್ನ ಪಡಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ದೇವಸ್ಥಾನಕ್ಕೆ ಹೋಗಿ ಎಂತ ಹೋಗ್ತೇವೆ ನಾವು? ನಮ್ಮ ನಮ್ಮ ಮನಸ್ಸಿನಲ್ಲಿ ನೆಮ್ಮದಿ, ಶಾಂತಿ, ನಮ್ಮಲ್ಲಿರುವಂತಹ ಕಷ್ಟ ಸುಖಗಳೆಲ್ಲ ಕೂಡ ನಿವಾರಣೆ ಆಗಲಿ, ಕೊನೆಗೆ ನೆಮ್ಮದಿ ಸಿಗ್ಲಿ ಅಂತೇಳಿ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಲಿಕ್ಕೆ ನಾವು ಹೋಗ್ತೇವೆ. ಹಂಗೆ ಇಂಥ ಒಂದು ಪವಿತ್ರವಾದಂತಹ ಶಾರದಾ ಪೀಠದ ಸನ್ನಿಧಿಯಲ್ಲಿ ಇಂಥ ದೊಡ್ಡ ಸಾಗರದ ಜೊತೆಯಲ್ಲಿ ನಾವೆಲ್ಲ ಸೇರಿದೀವಲ್ಲ, ಇದೇ ನಮ್ಮೆಲ್ಲರ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ನಾವೆಲ್ಲ ಇಲ್ಲಿ ಶ್ರೀಗಳು ಹೇಳ್ಕೊಟ್ಟಂತ ಪಾಠವನ್ನ ನಾವು ಕಲಿತಾ ಇದ್ದೇವೆ. ಅವ್ರು ಏನು ಮಾರ್ಗದರ್ಶನವನ್ನ, ಸ್ತೋತ್ರವನ್ನ ಬೋಧನೆ ಮಾಡಿದ್ದಾರೆ, ಅದನ್ನೆಲ್ಲ ನಾವೆಲ್ಲ ಅರ್ಥವನ್ನ ಮಾಡಿಕೊಂಡು ನಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಹಿಂದೆ ಅನೇಕ ಗುರುಗಳು ಹೇಳ್ತಾರೆ, ನಾನಿಲ್ಲಿ ಎಂಟ್ರಾಗ್ತಿದ್ದಂಗೆ ಶ್ರೀಗಳು ಮಾತಾಡ್ತಿದ್ರು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮಕ್ಕೆ ವಿಶ್ವದಿಂದ ಶಾಂತಿ ಅನ್ನೋ ಒಂದು ಸಂದೇಶವನ್ನ ಆ ವಿಚಾರದಲ್ಲಿ ವಿಶ್ವದಲ್ಲಿ ಇವತ್ತು ಧರ್ಮದಿಂದಲೇ ಶಾಂತಿ ಅನ್ನೋದನ್ನ ನಾವು ಅನೇಕ ಹಿರಿಯರು ಮಾತಾಡೋದನ್ನ ನಾವೆಲ್ಲ ಇಲ್ಲಿ ಗಮನಿಸಿದ್ದೇವೆ. ಆದ್ರಿಂದ ಇಂಥ ಒಂದು ಪವಿತ್ರವಾದಂತಹ ಸಂದರ್ಭ, ನಾನು ಗಂಟೆಗಟ್ಟಲೆ ಧರ್ಮದ ವಿಚಾರದಲ್ಲಿ ಇಂಥ ವಿಚಾರದಲ್ಲಿ ಮಾತಾಡ್ದಲ್ಲೇ ನಾನು ಜಾಸ್ತಿ ಮಾತಾಡೋಕೆ ಹೋಗುದಿಲ್ಲ. ಆದ್ರೆ ಇವತ್ತು ಧರ್ಮ ಬಹಳ ರಹಸ್ಯವಾದದ್ದೇನಲ್ಲ, ಸಿದ್ಧಾಂತಗಳಲ್ಲ, ಅವ ಅನುಷ್ಠಾನದಲ್ಲಿ ನಾವು ಒಳ್ಳೆಯದನ್ನ ಮಾಡಲಿಕ್ಕೋಸ್ಕರ ಈ ಒಂದು ದೊಡ್ಡ ಪ್ರಯತ್ನವನ್ನ.